ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ ಗೆ ಸ್ವಾಗತ. ಈಗ ತಾನೇ ಜಸ್ಟ್ 24x7 live ನಲ್ಲಿ ಕ್ಯಾಪ್ಟನ್ಸಿ ರೇಸ್ ನ ಮೊದಲನೇ ಹಂತದ ಆಟ ಮುಕ್ತಾಯವಾಯಿತು. ಈ ಒಂದು ಆಟದಲ್ಲಿ ಗಿಲ್ಲಿ ಮತ್ತೆ ರಘು ಅವರು ಸೋತಿದ್ದಾರೆ, ಮುಗ್ಗರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇವರಿಬ್ರು ಸಹ ಸೋಲೋದಕ್ಕೆ ರಾಶಿಕಾ ಅವರ ನಿರ್ಧಾರಗಳು, ರಾಶಿಕಾ ಅವರ ಉಸ್ತುವಾರಿನೇ ಕಾರಣವಾಯ್ತಾ ಅನ್ನೋ ತರ ನಮ್ಗೆ ಲೈವ್ ಅಲ್ಲಿ ಕಾಣ ಸಿಗ್ತಾ ಇತ್ತು. ಅಸಲಿಗೆ ಆದದ್ದಾದ್ರೂ ಏನು ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಈ ಒಂದು ವಾರ ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಆಗಿರುವಂತ ನಾಲ್ಕು ಕಂಟೆಸ್ಟೆಂಟ್ ಗಳು ಜೋಡಿಗಳಾಗಿ ಮಾರ್ಪಾಡಾಗಿದ್ದಾರೆ. ಈ ಒಂದು ಜೋಡಿಗಳಿಗೆ ಈಗ ಕ್ಯಾಪ್ಟನ್ಸಿ ರೇಸ್ ನ ಕುರಿತಾಗಿ ಟಾಸ್ಕ್ ಗಳನ್ನ ನೀಡಿದ್ದಾರೆ. ಮೊದಲನೇ ಬೆಳಗ್ಗೆ ಏನೊಂದು ಪ್ರೋಮೋ ರಿಲೀಸ್ ಆಗಿತ್ತು, ಬಕೆಟ್ ನಲ್ಲಿ ವಸ್ತುಗಳನ್ನ ಕಲೆಕ್ಟ್ ಮಾಡ್ಕೊಳ್ತಾ ಬರುವಂತ ಒಂದು ಪ್ರೋಮೋ. ಸೊ ಆ ಒಂದು ಟಾಸ್ಕ್ ಈಗ ಮೊದಲಿಗೆ ಪ್ರಾರಂಭವಾಗಿದೆ. ಆ ಒಂದು ಟಾಸ್ಕ್ ನಲ್ಲಿ ಮೊದಲಿಗೆ ಬಿಗ್ ಬಾಸ್ ಅವರು ಕೊಟ್ಟಂತ ವಸ್ತು ಏನಂದ್ರೆ ಕಿಚನ್ ವೈಪರ್ ಅನ್ನ ನೀಡಿದ್ರು. ಕಿಚನ್ ವೈಪರ್ ಅನ್ನ ನೀಡಿದಾಗ ಇಲ್ಲಿ ಸೂರಜ್, ಕಾವ್ಯ ಮತ್ತೆ ಗಿಲ್ಲಿ, ರಘು ಅವರು ಅದನ್ನ ಕಲೆಕ್ಟ್ ಮಾಡ್ಕೊ ಬರೋದಕ್ಕೆ ಕಿಚನ್ ಏರಿಯಾಗೆ ಬಂದಿದ್ರು. ಇಲ್ಲಿ ಸೂರಜ್ ಮತ್ತೆ ರಘು ಅವ್ರು ಇಬ್ರು ಸಹ ಅದನ್ನ ಕಾಲಲ್ಲಿ ಕಲೆಕ್ಟ್ ಮಾಡ್ಕೊಂಡು ಬಕೆಟ್ ಹಾಕೊಳ್ಳುವಂತ ಸಂದರ್ಭದಲ್ಲಿ ಅದು ಎರಡು ಭಾಗಗಳಾಗಿ ಡಿವೈಡ್ ಆಗುತ್ತೆ, ಕಟ್ ಆಗುತ್ತೆ. ಇಲ್ಲಿ ಮುಂದಿನ ಭಾಗ ಏನ್ ಕ್ಲೀನ್ ಮಾಡುತ್ತಾರೋ ಆ ಭಾಗವನ್ನ ಸೂರಜ್ ಮತ್ತೆ ಕಾವ್ಯ ಅವ್ರು ಕಲೆಕ್ಟ್ ಮಾಡ್ಕೊ ಬಂದು ಅವನೊಂದು ಬ್ಯಾಸ್ಕೆಟ್ ಗೆ ಹಾಕ್ತಾರೆ. ಇಲ್ಲಿ ರಘು ಮತ್ತೆ ಗಿಲ್ಲಿ ಅವರು ಹಿಂದಿನ ಭಾಗ ಒಂದು ಇಡಿ ಅಂತ ಏನ್ ಬರುತ್ತಲ್ಲ ಅದನ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದು ಬಾಸ್ಕೆಟ್ ಗೆ ಹಾಕ್ತಾರೆ. ಇಲ್ಲಿ ರಜತ್ ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ, ಬಿಗ್ ಬಾಸ್ ಕಡೆಯಿಂದ ಏನು ಒಂದು ವಸ್ತು ಅಂತ ಅನೌನ್ಸ್ ಮಾಡ್ತಾರೆ. ಆ ಒಂದು ವಸ್ತು ಕಂಪ್ಲೀಟ್ ಆಗಿದ್ರೆ ಮಾತ್ರ ನಾವು ಪಾಯಿಂಟ್ ಕೊಡ್ಬೇಕು. ಇಲ್ಲಿ ಇಬ್ರು ಸಹ ಅರ್ಧ ಅರ್ಧ ತಂದಿದ್ದಾರೆ, ಇಬ್ರಿಗೂ ಸಹ ಪಾಯಿಂಟ್ ಕೊಡಕ್ ಆಗೋದಿಲ್ಲ, ಡ್ರಾ ಮಾಡೋಣ ಅಂತ ಇಲ್ಲಿ ರಜತ್ ಅವ್ರು ಹೇಳ್ತಾ ಇರ್ತಾರೆ. ಬಟ್ ರಾಶಿಕಾ ಅವ್ರು ಅದನ್ನ ಕೇಳೋದಕ್ಕೆ ರೆಡಿ ಇರೋದಿಲ್ಲ. ನಾನು ಸೂರಜ್ ಮತ್ತೆ ಕಾವ್ಯ ಅವ್ರು ಏನೊಂದು ಭಾಗ ಮುಂದಿನ ಭಾಗ ತೆಗೆದುಕೊಂಡು ಬಂದಿದ್ದಾರೆ ಅದನ್ನ ನಾನು ಕನ್ಸಿಡರ್ ಮಾಡ್ತೀನಿ. ಯಾಕೆಂದ್ರೆ ಅದ್ರಲ್ಲಿ ಕ್ಲೀನು ಸಹ ಮಾಡ್ಬೋದು, ಅದ್ರಲ್ಲಿ ಹಿಡ್ಕೊಳ್ಳೋಂತ ಹಿಡಿಯಲ್ಲ ಅಂದ್ರೆ ಏನು ಮುಂದಿನ ಭಾಗ ಇದೆಯಲ್ಲ, ಸೊ ಅದನ್ನ ನಾನು ಕನ್ಸಿಡರ್ ಮಾಡ್ತೀನಿ ಅಂತ ಇಲ್ಲಿ ರಾಶಿಕಾ ಅವರು ವಾದಕ್ಕೆ ಇಳಿದಿದ್ರು. ಬಟ್ ಇಲ್ಲಿ ರಜತ್ ಅವರು ಅದಕ್ಕೆ ಒಪ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಇಲ್ಲ, ನೀವು ತಪ್ಪು ಮಾಡ್ತಾ ಇದೀರಾ, ನನ್ನ ಪ್ರಕಾರ ನಾನು ಹೇಳೋದೇನು ಅಂದ್ರೆ ಬಿಗ್ ಬಾಸ್ ಅವರು ನಿಮ್ಮ ಜೊತೆಗೆ ನನಗೂ ಸಹ ಇಲ್ಲಿ ಉಸ್ತುವಾರಿಯನ್ನ ನೀಡಿದ್ದಾರೆ ಅಂತ ಹೇಳ್ತಾ ಇದ್ರು. ಇಲ್ಲಿ ನಮ್ಗೆ ರಾಶಿಕಾ ಅವ್ರ ಜೊತೆಗೆ ರಜತ್ ಅವ್ರಿಗೂ ಸಹ ಉಸ್ತುವಾರಿ ನೀಡಿರೋದು ಕಾಣ ಸಿಗ್ತಾ ಇದೆ, ಅವ್ರಿಗೂ ಸಹ ಅಧಿಕಾರ ಕೊಟ್ಟಿದ್ರು. ಸೊ ಅಲ್ಲಿ ರಜತ್ ಅವ್ರು ಹೇಳ್ತಾ ಇದ್ರು ಕ್ಲಿಯರ್ ಆಗಿ, ಇಲ್ಲ ಇದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ, ಯಾಕೆ ಅಂದ್ರೆ ಅವ್ರಿಬ್ಬರು ಸಹ ಭಾಗಗಳನ್ನ ತೆಗೆದುಕೊಂಡು ಬಂದಿದ್ದಾರೆ. ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ಅವರು ಇದನ್ನ ತಪ್ಪಾಗಿ ನಿರ್ಧಾರ ತಗೊಂಡಿದ್ದೀರಾ ನೀವು ಅಂತ ಹೇಳಿದ್ರೆ ಆ ಒಂದು ಪನಿಷ್ಮೆಂಟ್ ತಗೊಳೋದಕ್ಕೆ ನಾನು ರೆಡಿ ಆಗಿದ್ದೀನಿ. ಬಟ್ ಇದಕ್ಕೆ ನಾನು ಸೂರಜ್ ಮತ್ತೆ ಕಾವ್ಯ ಅವ್ರಿಗೆ ಪಾಯಿಂಟ್ ಕೊಡೋದಕ್ಕೆ ನಾನು ರೆಡಿ ಇಲ್ಲ ಅನ್ನೋ ತರ ಇಲ್ಲಿ ರಜತ್ ಅವರು ವಾದ ಮಾಡ್ತಾ ಇದ್ರು. ಅಂಡ್ ಈ ಒಂದು ಆಟದಲ್ಲಿ ಇಲ್ಲಿ ಸೂರಜ್ ಮತ್ತೆ ಕಾವ್ಯ ಅವ್ರಿಗೆ ರಾಶಿಕಾ ಅವರು ಉಸ್ತುವಾರಿ ಮಾಡ್ತಾ ಇದ್ರು, ಗಿಲ್ಲಿ ಮತ್ತೆ ರಘು ಅವ್ರಿಗೆ ರಜತ್ ಅವರು ಉಸ್ತುವಾರಿ ಮಾಡ್ತಾ ಇದ್ರು. ಸೊ ಇಲ್ಲಿ ಇವ್ರಿಬ್ರು ಸಹ ಶಿಫ್ಟ್ ಮಾಡ್ಕೊಂಡ್ರು ಉಸ್ತುವಾರಿಗಳನ್ನ. ಈಗ ನೀವು ಸೂರಜ್ಗೆ ಮತ್ತೆ ಕಾವ್ಯಗೆ ಫೇವರಿಸಮ್ ಮಾಡ್ತಾ ಇರತ್ತೆ ಕಾಣ್ತಾ ಇದೆ. ಸೊ ನಾನು ಅವರಿಬ್ಬರಿಗೂ ಸಹ ಉಸ್ತುವಾರಿ ಮಾಡ್ತೀನಿ, ನಿಮ್ಮ ಕಣ್ಣಿಗೆ ನಾನು ಗಿಲ್ಲಿ ಮತ್ತೆ ರಘು ಅವ್ರಿಗೆ ಉಸ್ತುವಾರಿಯಲ್ಲಿ ಫೇವರಿಸಮ್ ಮಾಡೋ ತರ ನಿಮಗ್ ಕಾಣಿಸ್ತಾ ಇದೆ. ಸೊ ನೀವು ಒಂದ್ ಕೆಲಸ ಮಾಡಿ, ನೀವರಿಗೆ ಬಂದ್ಬಿಟ್ಟು ಉಸ್ತುವಾರಿ ಮಾಡಿ ಅನ್ನೋ ತರ ಇವ್ರಿಬ್ರು ಸಹ ಶಿಫ್ಟ್ ಆದ್ರು. ಇಲ್ಲಿ ಉಸ್ತುವಾರಿಗಳೇ ಶಿಫ್ಟ್ ಆಗೋದ್ರು ಅಂತ ಹೇಳ್ಬೋದು. ಎರಡನೇ ಹಂತವಾಗಿ ಬಿಗ್ ಬಾಸ್ ಕಡೆಯಿಂದ ಬಂದಂತ ವಸ್ತು ಏನಪ್ಪಾ ಅಂದ್ರೆ ಲಿಪ್ಸ್ಟಿಕ್ ನ ಹೇಳಿದ್ರು. ಈ ಒಂದು ಲಿಪ್ಸ್ಟಿಕ್ ನ ಕಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ಇಲ್ಲಿ ಗಿಲ್ಲಿ ಮತ್ತೆ ರಘುಗೆ ಉಸ್ತುವಾರಿ ಆದಂತ ರಾಶಿಕಾ ಅವರು ಸ್ವಲ್ಪ ಜಾಸ್ತಿನೇ ಟಾರ್ಗೆಟ್ ಮಾಡ್ದಂಗ್ ಕಾಣಿಸ್ತಾ ಇತ್ತು. ಯಾಕೆ ಅಂದ್ರೆ ಪದೇ ಪದೇ ಬಕೆಟ್ ಸ್ವಲ್ಪ ಲೂಸ್ ಆಗಿದೆ, ಸ್ವಲ್ಪ ಸೈಡ್ ಹೋಗಿದೆ, ಫ್ಯೂಸ್ ಆಗಿ ಫ್ಯೂಸ್ ಆಗಿ ಅಂತ 10 10 ಸೆಕೆಂಡ್ ಕೌಂಟ್ ಮಾಡ್ತಾ ಇದ್ರು. ಅಂಡ್ ರಜತ್ ಅವರು ಸಹ ಇಲ್ಲಿ ಸೂರಜ್ ಮತ್ತೆ ಕಾವ್ಯ ಅವರ ನಿಲ್ಲಿಸ್ತಾ ಇದ್ರು. ಬಟ್ ಹೆಚ್ಚಿಗೆ ಇಲ್ಲಿ ರಾಶಿಕಾ ಅವರೇ ಇಲ್ಲಿ ಗಿಲ್ಲಿ ಮತ್ತೆ ರಘು ಅವ್ರನ್ನ ನಿಲ್ಲಿಸ್ತಾ ಇದ್ದು ನಮ್ಗೆ ಲೈವ್ ಅಲ್ಲಿ ಕಾಣ ಸಿಗ್ತಾ ಇತ್ತು. ಇದು ಯಾವ ತರ ಇತ್ತು ಅಂದ್ರೆ ಅಲ್ಲಿ ಕ್ಯಾಪ್ಟನ್ಸಿ ರೇಸ್ ನಲ್ಲಿರುವಂತ ಎರಡು ಜೋಡಿಗಳಿಗಿಂತ ಹೆಚ್ಚಾಗಿ ರಜತ್ ವರ್ಸಸ್ ರಾಶಿಕಾ ತರ ಕಾಣಿಸ್ತಾ ಇತ್ತು. ಇವ್ರ ಫ್ಯೂಸ್ ಅಂದಿದ ತಕ್ಷಣ ಅವ್ರ ಫ್ಯೂಸ್ ಅನ್ನೋದು, ಇವ್ರು ನಿಲ್ಸಿ ಅನ್ನೋ ಅವರು ಸಹ ನಿಲ್ಲುವಂತ ವಾಯ್ಸ್ ಕೇಳೋದಾಗಿರ್ಬೋದು. ಇವರಿಬ್ಬರ ಮಧ್ಯೆ ನಡೀತಾ ಇದೆ ಈ ರೇಸ್ ಅನ್ನೋ ತರ ನಮ್ಗೆ ಲೈವ್ ಅಲ್ಲಿ ಕಾಣ ಸಿಗ್ತಾ ಇತ್ತು. ಸೊ ಎರಡನೇ ಹಂತದ ಈ ರೇಸ್ ನಲ್ಲೂ ಸಹ ಲಿಪ್ಸ್ಟಿಕ್ ನ ಬೇಗನೆ ತೆಗೆದುಕೊಂಡು ಬಂದು ಇಲ್ಲಿ ಸೂರಜ್ ಮತ್ತೆ ಕಾವ್ಯ ಅವ್ರು ವಿನ್ ಆದ್ರು ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಗಿಲ್ಲಿ ಅವ್ರಿಗೆ ಸ್ವಲ್ಪ ಅಸಮಾಧಾನ ಇತ್ತು ಅಂತ ಹೇಳ್ಬೋದು ಗೇಮ್ ನಲ್ಲಿ. ಅದೇನು ಅಂದ್ರೆ, ಏನು ಗಾರ್ಡನ್ ಏರಿಯಾದಲ್ಲಿ ಅವ್ರಿಗೆ ಅಂತ ಇರಿಸಿದಂತ ಬ್ಯಾಸ್ಕೆಟ್ ನ ಒಂದು ಏರಿಯಾ ಏನಿತ್ತು, ಅದು ಕಾವ್ಯ ಮತ್ತೆ ಸೂರಜ್ ಅವ್ರು ನಿಂತಿರೋ ಸ್ಥಾನಕ್ಕೆ ಬಿಗ್ ಬಾಸ್ ಮನೆಯ ಬಾಗಿಲು ತುಂಬಾ ಹತ್ರ ಇದ್ದಾರೆ, ಸ್ವಲ್ಪ ಬೇಗನೆ ರೀಚ್ ಆಗ್ತಾ ಇದಾರೆ. ನಮ್ಗೆ ತುಂಬಾ ಲಾಂಗ್ ಇದೆ, ನಾವು ಸ್ವಲ್ಪ ಲೇಟ್ ಆಗಿ ಬರ್ತಾ ಇದೀವಿ, ಸರಿಯಾದಂತ ರೀತಿಯಲ್ಲಿ ಆಟ ಆಗ್ತಾ ಇಲ್ಲ, ಶಿಫ್ಟ್ ಮಾಡ್ತಾ ಇರಿ ಒಂದೊಂದು ಹಂತಕ್ಕೂ ಅನ್ನೋ ತರ ಇಲ್ಲಿ ಗಿಲ್ಲಿ ಅವರ ವಾದ ಇತ್ತು. ಅದಕ್ಕೆ ಇವ್ರು ಯಾರು ಸಹ ಕಿವಿ ಕೊಡ್ಲಿಲ್ಲ. ಇಲ್ಲ, ಬಿಗ್ ಬಾಸ್ ಅವ್ರು ನೀಡಿರುವಂತ ಆಟನೇ ಅದೇ ತರ ಇದೆ, ನಾವೇನು ಅದನ್ನ ಚೇಂಜ್ ಮಾಡಕ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು. ಅಂಡ್ ಮೂರನೇ ಹಂತವಾಗಿ ಇಲ್ಲಿ ವಸ್ತು ಬಂದಿದ್ದೇನಪ್ಪಾ ಅಂದ್ರೆ, ಏನು ಬೆಡ್ರೂಮ್ ನಲ್ಲಿರುವಂತ ಪಿಲ್ಲೋ ಅಂತ ಕ್ಲಿಯರ್ ಆಗಿ ಬಿಗ್ ಬಾಸ್ ಅವ್ರು ಹೇಳ್ತಾರೆ. ಇಲ್ಲಿ ಯಾಕೆ ರಾಶಿಕಾ ಅವರು ಫೇವರಿಸಂ ಮಾಡ್ತಾ ಇದಾರೆ ಸೂರಜ್ಗೆ, ಇಲ್ಲಿ ಗಿಲ್ಲಿ ಮತ್ತೆ ರಘು ಅವ್ರು ಸೋಲೋದಕ್ಕೆ ಇಲ್ಲಿ ಉಸ್ತುವಾರಿ ಆದಂತ ರಾಶಿಕಾ ಅವ್ರ ಕಾರಣ ಅಂತ ಯಾಕೆ ಕಾಣಿಸುತ್ತೆ ಅಂದ್ರೆ, ಈ ಒಂದು ರೌಂಡ್ ನಲ್ಲಿ ನಡೆದಂತ ಸನ್ನಿವೇಶಗಳಾಗಬಹುದು, ಮಾತುಕತೆಗಳಾಗಿರ್ಬೋದು ಕಾರಣವಾಗಿ ಕಾಣಿಸುತ್ತೆ. ಕೇವಲ ಒಂದೆರಡು ನಿಮಿಷ ಅಲ್ಲ, ಸುಮಾರು ಅರ್ಧ ಗಂಟೆಗೂ ಹೆಚ್ಚಿನ ಕಾನ್ವರ್ಸೇಷನ್ ಈ ಒಂದು ರೌಂಡ್ ನಲ್ಲಿ ಆಯ್ತು ಅಂತಾನೆ ಹೇಳ್ಬೋದು. ಬೆಡ್ರೂಮ್ಗೆ ತೆರಳದಂತಹ ರಘು ಮತ್ತೆ ಗಿಲ್ಲಿ ಅವ್ರು ಏನಿದ್ದಾರೆ, ಬೆಡ್ರೂಮ್ ಪಿಲ್ಲೋನ ಕಲೆಕ್ಟ್ ಮಾಡ್ಕೊಂಡ್ ಬಂದು ಇಲ್ಲಿ ಬ್ಯಾಸ್ಕೆಟ್ ನಲ್ಲಿ ಹಾಕ್ತಾರೆ. ಅವ್ರಿಗಿಂತ ಮುಂಚೆನೆ ಇಲ್ಲಿ ಕಾವ್ಯ ಮತ್ತೆ ಸೂರಜ್ ಅವರು ಕುಶನ್ ಪಿಲ್ಲೋ ಒಂದು ಬರುತ್ತಲ್ಲ, ಕುಶನ್ ಪಿಲ್ಲೋನ ಕಲೆಕ್ಟ್ ಮಾಡ್ಕೊಂಡ್ ಬಂದು ಬ್ಯಾಸ್ಕೆಟ್ ಅಲ್ಲಿ ಹಾಕಿರ್ತಾರೆ. ಇಲ್ಲಿ ರಜತ್ ಅವರ ವಾದ ಏನು ಅಂದ್ರೆ, ರಜತ್ ಅವರು ಉಸ್ತುವಾರಿ ಮಾಡ್ತಾ ಇದ್ರಲ್ಲ, ಅವರ ವಾದ ಏನಂದ್ರೆ, ಬಿಗ್ ಬಾಸ್ ಗಳಿಂದ ಕ್ಲಿಯರ್ ಆಗಿ ಹೇಳಿದ್ದಾರೆ ಬೆಡ್ರೂಮ್ ಪಿಲ್ಲೋನ ತಗೊಂಡ್ ಬನ್ನಿ ಬನ್ನಿ ಅಂತ. ಇವರು ಇಲ್ಲಿ ಸೋಫಾನ ಪಿಲ್ಲೋನ ತಗೊಂಡೋಗಿ ಬೆಡ್ರೂಮ್ ಅಲ್ಲಿ ಯೂಸ್ ಮಾಡ್ತಾ ಇದ್ರೆ, ಆ ಒಂದು ಪಿಲ್ಲೋನ ತೆಗೆದುಕೊಂಡು ಬಂದು ಇದ್ರಲ್ಲಿ ಹಾಕ್ಬಿಟ್ಟು ಇದು ಬೆಡ್ರೂಮ್ ಅಲ್ಲೇ ಇತ್ತಲ್ವ, ಇದು ಸಹ ಬೆಡ್ರೂಮ್ ಪಿಲ್ಲೋನೇ ಆಗುತ್ತಾ ಅಂತ ಹೇಳೋದು ತಪ್ಪಾಗುತ್ತೆ. ಇದು ನನ್ನ ಪ್ರಕಾರ ಇವ್ರು ಸರಿಯಾದಂತ ರೀತಿಯಲ್ಲಿ ತಂದಿಲ್ಲ, ನಾನು ಇದಕ್ಕೆ ಪಾಯಿಂಟ್ ಕೊಡೋದಕ್ಕೆ ರೆಡಿ ಇಲ್ಲ ಅಂತ ಇಲ್ಲಿ ರಜತ್ ಅವ್ರು ಹೇಳ್ತಾ ಇದ್ರು. ಇಲ್ಲಿ ರಾಶಿಕಾ ಅವ್ರು ಅದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇಲ್ಲಿ ಬಿಗ್ ಬಾಸ್ ಅವ್ರು ಹೇಳಿರೋದು ಬೆಡ್ರೂಮ್ ನಲ್ಲಿ ಇರುವಂತ ಪಿಲ್ಲೋ ಅಂತ ಹೇಳಿದ್ದಾರೆ, ಕಂಪ್ಲೀಟ್ ಆಗಿ ಬೆಡ್ರೂಮ್ ಪಿಲ್ಲೋ ಅಂತಾನೆ ಹೇಳಿಲ್ಲ ರಜತ್ ಅವರು. ಇದು ರಾಶಿ ಏನು ಸೂರಜ್ ಮತ್ತೆ ಕಾವ್ಯ ಅವ್ರು ಏನ್ ಪಿಲ್ಲೋ ತಂದಿದ್ದಾರೆ ಅದಕ್ಕೆ ಪಾಯಿಂಟ್ ಕೊಡ್ಲೇಬೇಕು, ಅವ್ರು ಸರಿಯಾದಂತ ರೀತಿಯಲ್ಲಿ ಆಟ ಆಡಿದ್ದಾರೆ ಅಂತ ಇಲ್ಲಿ ವಾದ ಮಾಡ್ಕೊಳ್ತಾ ಇದ್ರು. ತುಂಬಾ ಅಂದ್ರೆ ತುಂಬಾ ಲಾಂಗ್ ಆಗಿರೋ ವಾದ ವಿವಾದನೆ ಆಯ್ತು ಇಲ್ಲಿ ಅಂತ ಹೇಳ್ಬೋದು. ಫೈನಲಿ ಇಲ್ಲಿ ರಜತ್ ಅವ್ರು ಒಪ್ಕೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ. ನೀವು ಸರಿಯಾದಂತ ರೀತಿಯಲ್ಲಿ ಥಿಂಕ್ ಮಾಡ್ತಾ ಇಲ್ಲ, ನೀವು ಸರಿಯಾದಂತ ರೀತಿಯಲ್ಲಿ ಇಲ್ಲಿ ಡಿಸಿಷನ್ ಕೊಡ್ತಾ ಇಲ್ಲ ರಾಶಿಕಾ, ಥಿಂಕ್ ಮಾಡಿ ನೋಡು. ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಿದ್ದು ಬೆಡ್ರೂಮ್ ಪಿಲ್ಲೋ ಅಂತ. ಜಸ್ಟ್ ಪಿಲ್ಲೋ ಅಂತ ಅನೌನ್ಸ್ ಮಾಡಿದ್ರೆ ಗಾರ್ಡನ್ ಏರಿಯಾದಲ್ಲೂ ಸಹ ಪಿಲ್ಲೋಸ್ ಇದೆ, ಹಾಲ್ ನಲ್ಲಿ ಸಹ ಏನು ಸೋಫಾ ಮೇಲೆ ಪಿಲ್ಲೋಸ್ ಇದೆ, ಅದ್ರಲ್ಲಿ ಯಾವ್ದಾದ್ರು ಬೇಕಾದ್ರೆ ಕಲೆಕ್ಟ್ ಮಾಡ್ಕೊಂಡ್ ಬಂದು ಇಲ್ಲಿ ಇಟ್ಟಿದ್ರು ಸಹ ಪಿಲ್ಲೋ ಆಗ್ತಾ ಇತ್ತು. ಪರ್ಟಿಕ್ಯುಲರ್ಲಿ ಮೆನ್ಷನ್ ಮಾಡಿ ಬಿಗ್ ಬಾಸ್ ಅವರು ಬೆಡ್ರೂಮ್ ಪಿಲ್ಲೋ ಅಂತ ಹೇಳಿದ್ದಾರೆ. ಇವರು ಸೋಫಾ ಮೇಲೆ ಇರುವಂತ ಕುಶನ್ ಪಿಲ್ಲೋನ ತೆಗೆದುಕೊಂಡು ಹೋಗಿ ಬೆಡ್ರೂಮ್ ಅಲ್ಲಿ ಯೂಸ್ ಮಾಡ್ತಾ ಇದ್ರೆ ಅದು ಬೆಡ್ರೂಮ್ ಪಿಲ್ಲೋ ಯಾವ ತರ ಆಗ್ಬಿಡುತ್ತೆ, ನೀನ್ ಸರಿಯಾದಂತ ರೀತಿಯಲ್ಲಿ ನಿರ್ಧಾರ ತೆಗೆದುಕೊಳ್ತಾ ಇದ್ರೆ ಇದ್ರ ಮೇಲೆ ನಿನ್ನ ಇಷ್ಟ ಅನ್ನೋ ತರ ರಜತ್ ಅವ್ರು ಹೇಳ್ತಾ ಇದ್ರು. ರಜತ್ ಅವ್ರು ಎಷ್ಟೇ ಹೇಳಿದ್ರು ಎಷ್ಟೇ ವಾದ ಮಾಡಿದ್ರು ರಾಶಿಕಾ ಅವ್ರು ಮಾತ್ರ ಆ ಒಂದು ನಿರ್ಧಾರಕ್ಕೆ ಅವ್ರಿಗೆ ಒಮ್ಮತ ಸೂಚಿಸೋಕೆ ರೆಡಿನೇ ಇರ್ಲಿಲ್ಲ. ಇಲ್ಲ ಇಲ್ಲ, ನಾನು ಕ್ಲಿಯರ್ ಆಗಿ ಕೇಳಿಸ್ಕೊಂಡಿದ್ದೀನಿ, ಬೆಡ್ರೂಮಿನಲ್ಲಿ ಇರುವಂತ ಪಿಲ್ಲೋ ಅಂತ ಬಿಗ್ ಬಾಸ್ ಅವ್ರು ಹೇಳಿದ್ದು, ಅದಕ್ಕೆ ನಾನು ಇಲ್ಲಿ ಸೂರಜ್ಗೆ ಮತ್ತೆ ಕಾವ್ಯ ಕೊಡ್ಲೇಬೇಕು. ಇವಾಗ ಎಲ್ಲಿತ್ತು ಬೆಡ್ರೂಮ್ ಅಲ್ಲಿ ತಾನೇ ಪಿಲ್ಲೋ ಇದ್ದು, ಅದ್ರ ಮೇಲೆ ಸಹ ಇವ್ರು ಮಲ್ಕೊಳ್ತಾ ಇದ್ದು, ಬೆಡ್ರೂಮ್ ಅಲ್ಲಿ ಇದ್ಮೇಲೆ ಅದು ಸಹ ಬೆಡ್ರೂಮ್ ಪಿಲ್ಲೋನೇ ಆಗುತ್ತಲ್ಲ ಅನ್ನೋ ವಾದ ರಾಶಿಕಾ ಅವ್ರು ಮಾಡ್ತಾ ಇದ್ರು. ಫೈನಲಿ ರಾಶಿಕಾ ಅವ್ರಿಗೆ ಸ್ವಲ್ಪ ಅರ್ಥ ಆದಾಗಿಂದ ಮೇ ಬಿ ಇಲ್ಲಿ ರಜತ್ ಅವ್ರು ಮಾತಾಡ್ತಾ ಇದ್ರೆ ಸ್ವಲ್ಪ ಲಾಜಿಕ್ ಇದೆಯಲ್ಲ, ನಾನು ಏನಾದ್ರೂ ಸೂರಜ್ನ ಕ್ಯಾಪ್ಟನ್ ಮಾಡ್ಬೇಕು ಅಂತ ಬರದಲ್ಲಿ ಮಿಸ್ಟೇಕ್ ಮಾಡಿದ್ರೆ ಕಿಚ್ಚ ಸುದೀಪ್ ಸರ್ ಕಡೆಯಿಂದ ನನ್ಗೆ ಸರಿಯಾದಂತ ಕ್ಲಾಸ್ ಇರುತ್ತಲ್ಲ ಅಂತ ಭಯ ಬಂದಂಗಿದೆ. Finally almost 45 to 50 minutes conversation ಆದ್ಮೇಲೆ ಇಲ್ಲಿ ರಜತ್ ಅವರ ಮಾತಿಗೆ ಮಣೆ ಕೊಟ್ಟು ಗಿಲ್ಲಿ ಮತ್ತೆ ರಘು ಅವರಿಗೆ ಒಂದು ಮೂರನೇ ರೌಂಡ್ ಅಲ್ಲಿ ಜಯಶೀಲರಾಗಿದ್ದಾರೆ ಅಂತ ಅನೌನ್ಸ್ ಮಾಡ್ತಾರೆ ಯಾರು, ರಾಶಿಕಾ ಅವರು. ಬಟ್ ಅದಕ್ಕೂ ಮುಂಚೆ ಸಿಕ್ಕಾಪಟ್ಟೆ ಲಾಂಗ್ ಆಗಿರೋಂತ ಕಾನ್ವರ್ಸೇಷನ್ ಆಗುತ್ತೆ, ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ ಇಲ್ಲಿ ಅಂತ ಹೇಳ್ಬೋದು. ಯಾರಿಗೆ? ಸೂರಜ್ ಮತ್ತೆ ಕಾವ್ಯ ಅವರಿಗೆ. ಅಂಡ್ ಇಲ್ಲಿ ಕಾವ್ಯ ಅವರು ಮತ್ತೆ ಸೂರಜ್ ಅವರು ಸಿಕ್ಕಾಪಟ್ಟೆ ಡಿಸಪಾಯಿಂಟ್ಮೆಂಟ್ ಎಕ್ಸ್ಪ್ಲೇನ್ ಮಾಡ್ತಾರೆ, ಸರಿಯಾದಂತ ರೀತಿಯಲ್ಲಿ ಉಸ್ತುವಾರಿ ಮಾಡ್ಲಿಲ್ಲ, ಗಿಲ್ಲಿ ಮತ್ತೆ ರಘು ಅವರು ಸಹ ಸರಿಯಾದಂತ ರೀತಿಯಲ್ಲಿ ಆಟ ಆಡ್ತಾ ಇಲ್ಲ, ಇದು ಫೇವರಿಸಂ ಗೇಮ್ ಅಲ್ಲ, ತುಂಬಾ ಜಾಸ್ತಿ ರಾಂಗ್ ವೇಲ್ ಆಡ್ತಾ ಇದ್ರ ನೀವು ಅನ್ನೋ ತರ ಆಡ್ತಾ ಇದಾರೆ. ಅಂಡ್ ಕಾವ್ಯ ಕಡೆ ಒಂದು ಮಾತು ಸಹ ಬರುತ್ತೆ, ಅದೇನು ಅಂದ್ರೆ ಬರೀ ಮೋಸದ ಆಟ ಆಡ್ತೀರಾ ನೀವು ಅನ್ನೋ ತರ ಇಲ್ಲಿ ಕಾವ್ಯ ಅವರು ಸಹ ಹೇಳ್ತಾ ಇರ್ತಾರೆ. ನನಗೆ ಲೈವ್ ನೋಡಿದಾಗ ಅದು ಮೋಸದ ಆಟ ತರ ಕಾಣ್ಲಿಲ್ಲ. ಯಾಕೆಂದ್ರೆ ರಜತ್ ಅವ್ರು ಹೇಳ್ತಾ ಇದ್ದಂತ ಪಾಯಿಂಟ್ ಅಲ್ಲಿ ಏನು ನಿಜ ಇದೆ ಅನ್ನೋ ತರ ಕಾಣಿಸ್ತಾ ಇತ್ತು. ಯಾಕೆ ಅಂದ್ರೆ ಈಗ ಇಲ್ಲಿ ಸೂರಜ್ ಮತ್ತೆ ಕಾವ್ಯ ಅವ್ರು ಕಲೆಕ್ಟ್ ಮಾಡ್ಕೊಂಡ್ ಬಂದಿರುವಂತ ಪಿಲ್ಲೋ ಏನಪ್ಪಾ ಅಂದ್ರೆ ಪ್ರಮೋಷನಲ್ ಪಿಲ್ಲೋ ಒಂದು ಇರುತ್ತಲ್ಲ, ನೀವು ನೋಡಿರ್ತೀರ ಎಲ್ಲ ಸಹ ಸೋಫಾ ಮೇಲೆ ಇರುತ್ತಲ್ಲ, ಆ ಪಿಲ್ಲೋನ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಸೂರಜ್ ಕಾವ್ಯ ವಾದ ಏನು ಅಂದ್ರೆ ಬೆಡ್ರೂಮ್ ಗೆ ಮೊದಲಿಗೆ ಹೋಗಿದ್ ನಾವು, ಮೊದಲಿಗೆ ಕಲೆಕ್ಟ್ ಮಾಡ್ಕೊಂಡ್ ತೆಗೆದ್ಕೊಂಡ್ ಬಂದಿದ್ದು ನಾವು, ದೂರ ಸಹ ನಾವು ಟ್ರಾವೆಲ್ ಮಾಡಿದೀವಿ ಇಲ್ಲಿ ಗಿಲ್ಲಿಗಿಂತ ರಘುಗಿಂತ, ಸೊ ನಮ್ಗೆ ಪಾಯಿಂಟ್ ಕೊಡಿ ಅನ್ನೋದು ಅವರ ವಾದ. ಇಲ್ಲಿ ಗಿಲ್ಲಿ ಮತ್ತೆ ರಘು ಅವರ ವಾದ ಏನಂದ್ರೆ ಬಿಗ್ ಬಾಸ್ ಅವರು ಕ್ಲಿಯರ್ ಆಗಿ ಬೆಡ್ರೂಮ್ ಪಿಲ್ಲೋ ಅಂತ ಹೇಳಿದ್ದಾರೆ, ನಾವು ಬೆಡ್ರೂಮ್ ಪಿಲ್ಲೋನ ಕಲೆಕ್ಟ್ ಮಾಡ್ಕೊಂಡ್ ಬಂದಿದೀವಿ, ನಮ್ಗೆ ಪಾಯಿಂಟ್ ಕೊಡಿ ಅನ್ನೋದು ಇಲ್ಲಿ ಗಿಲ್ಲಿ ರಘು ಅವರ ವಾದ. ಸೊ ಫೈನಲಿ ಕಾನ್ವರ್ಸೇಷನ್ ಅಲ್ಲಿ ರಾಶಿಕಾ ಅವ್ರು ಕಂಪ್ಲೀಟ್ ಆಗಿ ನಾನು ಸೂರಜ್ ಕೊಡ್ಬೇಕು ಅಂತ ವಾದ ಮಾಡ್ತಾ ಇದ್ರು ಸಹ ಫೈನಲಿ ರಜತ್ ಅವರ ಒಂದು ಮಾತಿಗೆ ಮನ್ನಣೆ ಕೊಟ್ಟು ಇಲ್ಲಿ ಒಪ್ಕೊಂಡ್ರು ಅಂತ ಹೇಳ್ಬೋದು. ಫೈನಲಿ ಇವರಿಗೆ ಗಿಲ್ಲಿ ಮತ್ತೆ ರಘು ಅವ್ರಿಗೆ ಪಾಯಿಂಟ್ ಕೊಟ್ರು, ಪಾಯಿಂಟ್ಸ್ ಸಹ ಈಕ್ವಲ್ ಆಯ್ತು. ನಾಲ್ಕನೇ ಹಂತವಾಗಿ ಬಿಗ್ ಬಾಸ್ ಅವ್ರು ಸೂಚನೆ ಮಾಡಿದಂತಹ ಒಂದು ವಸ್ತು ಏನಂದ್ರೆ ಇನ್ನು ಬಾತ್ರೂಮ್ ನಲ್ಲಿ ಇರುವಂತಹ ಜಗ್ಗನ ಸೂಚನೆ ಮಾಡ್ತಾರೆ. ಇಲ್ಲಿ ಟ್ವಿಸ್ಟ್ ಏನಿತ್ತು ಅಂದ್ರೆ ಸ್ಪಂದನ ಅವರು ಮಾರ್ನಿಂಗ್ ಸ್ನಾನ ಮಾಡ್ಬೇಕಾದ್ರೆ ಇಲ್ಲ ಮುಖ ತೊಳಿಬೇಕಾದ್ರೆ ಎರಡೂ ಜಗ್ಗುಗಳನ್ನು ಒಂದೇ ಒಂದು ಬಾತ್ರೂಮ್ ನಲ್ಲಿ ಇರಿಸಿರ್ತಾರಂತೆ. ಇಲ್ಲಿ ಮೊದಲಿಗೆ ಸ್ವಲ್ಪ ಹತ್ರ ಇರೋದ್ರಿಂದ ಏನು ಬಿಗ್ ಬಾಸ್ ಮನೆ ಬಾಗಿಲು, ಇಲ್ಲಿ ಮತ್ತೆ ಸೂರಜ್ ಅವರು ಕಾವ್ಯ ಬೇಗನೆ ಬಾತ್ರೂಮ್ಗೆ ಹೋಗ್ತಾರೆ. ಅವ್ರು ಹೋದಂತಹ ಒಂದು ಬಾತ್ರೂಮ್ ನಲ್ಲಿ ಬೇಗನೆ ಅವ್ರಿಗೆ ಜಗ್ಗು ಸಹ ಸಿಗುತ್ತೆ. ಅವ್ರು ಹೊರಗಡೆ ಬರೋವರೆಗೂ ಸಹ ಇಲ್ಲಿ ರಘು ಅವರು ಮತ್ತೆ ಗಿಲ್ಲಿ ಅವರು ಒಳಗಡೆ ಹೋಗೋದಕ್ಕೆ ಆಗೋದಿಲ್ಲ. ಸೊ ಅವರೇ ಬೇಗನೆ ಕಲೆಕ್ಟ್ ಮಾಡ್ಕೊಂಡ್ ಬರ್ತಾರೆ. ಆ ಒಂದು ರೌಂಡ್ ನಲ್ಲಿ ಸಹ ಅವರೇ ಜಯಶೀಲರಾಗ್ತಾರೆ. ನಂತರ ಕೊನೆಯ ಹಂತದಾಗಿ ನೀಡಿದಂತ ಏನೋ ವಸ್ತು ಏನಪ್ಪಾ ಅಂದ್ರೆ ಬಾಲ್ನ ಕಲೆಕ್ಟ್ ಮಾಡ್ಕೊಂಡ್ ಬರೋದಕ್ಕೆ ಹೇಳ್ತಾರೆ. ಆ ಒಂದು ಬಾಲ್ನ ಕಲೆಕ್ಟ್ ಮಾಡ್ಕೊಂಡ್ ಬರ್ಬೇಕಾದ್ರೆ ಮತ್ತೆ ಇಲ್ಲಿ ಫೇವರಿಸಮ್ ಮಾಡ್ತಾ ಇದ್ರಲ್ಲ ರಾಶಿಕಾ ಅವ್ರ ಅಂತ ಅನ್ಸುತ್ತೆ. ಅದೇನು ಅಂದ್ರೆ ಆಕ್ಚುಲಿ ಹೇಳ್ಬೇಕಂದ್ರೆ ಜಿಮ್ ಏರಿಯಾದಲ್ಲಿ ಒಂದು ಬಾಲ್ ಅಂತ ಇರುತ್ತೆ, ನೀವು ನೋಡಿರ್ತಾರೆ ದೊಡ್ಡದಾದ ಬಾಲ್, ಅದನ್ನ ಕಲೆಕ್ಟ್ ಮಾಡ್ಕೊಂಡ್ ಬರೋದಕ್ಕೆ ಇಲ್ಲಿ ಹೋಗ್ತಾರೆ ರಘು ಮತ್ತೆ ಗಿಲ್ಲಿ ಅವರು. ಆಕ್ಚುಲಿ ಬೇರೆ ಬಾಲನ್ನ ಹೇಳಿರ್ತಾರೆ ಬಿಗ್ ಬಾಸ್ ಅವರು, ಸ್ವಲ್ಪ ಸಣ್ಣ ಬಾಲನ್ನ ಹೇಳಿರ್ತಾರೆ, ಅದಕ್ಕೆ ಕ್ಲಿಯರ್ ಆಗಿ ಇವ್ರು ಅರ್ಥ ಆಗಿರೋದಿಲ್ಲ. ಇಲ್ಲಿ ಗಿಲ್ಲಿ ಮತ್ತೆ ರಘು ಅವ್ರು ಅದನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಸೂರಜ್ ಮತ್ತೆ ಕಾವ್ಯ ಸಹ ಅದನ್ನೇ ಕಲೆಕ್ಟ್ ಮಾಡ್ಕೊಳಕ್ ಅಲ್ಲಿ ಹೋಗ್ತಾರೆ. ಅಲ್ಲಿ ಸ್ವಲ್ಪ ಬಕೆಟ್ ಏನೋ ಸ್ವಲ್ಪ ಮಿಸ್ ಮ್ಯಾಚ್ ಆಯ್ತಂತೆ, ಸ್ವಲ್ಪ ಲೂಸ್ ಬಿಟ್ಕೊಳ್ತಂತೆ. ಅದಕ್ಕೆ ರಾಶಿಕಾ ಅವರು ರಘು ಮತ್ತೆ ಗಿಲ್ಲಿ ಅವ್ರನ್ನ ಫ್ಯೂಸ್ ಮಾಡಿ 10 ಸೆಕೆಂಡ್ಗಳು ಕೌಂಟ್ ಮಾಡೋದ್ರ ಬದಲಾಗಿ ಅಲ್ಲಿ ಗಿಲ್ಲಿ ಮತ್ತೆ ರಘು ಅವ್ರ ಹತ್ರ ವಾದ ಕೇಳ್ಕೊಂಡು ಇಲ್ಲ ನೀವು ಮಿಸ್ ಮಾಡ್ತಾ ಇದ್ರ, ತಪ್ಪು ಮಾಡ್ತಾ ಇದ್ರ ಅಂತ ವಾದ ಮಾಡ್ತಾ ಇರ್ತಾರೆ. ಇಲ್ಲಿ ಸೂರಜ್ ಅವ್ರ ಕಡೆಗೆ ಬಾಲ್ ತೆಗೆದು ಹಿಂಗ್ ಈ ತರ ಇಡೋದು ಸಹ ನಮ್ಗೆ ಲೈವ್ ಅಲ್ಲಿ ಕಾಣಿಸಿಗ್ತದೆ. ಸೂರಜ್ ಅವ್ರು ಅದನ್ನ ಕಲೆಕ್ಟ್ ಮಾಡ್ಕೊಳ್ಳೋ ಸಹ ಪ್ರಯತ್ನ ಪಡ್ತಾರೆ, ಬಟ್ ಅದನ್ನ ಬಕೆಟ್ಗೆ ಹಾಕೊಳ್ಳೋದಕ್ಕೆ ಆಗೋದಿಲ್ಲ, ಅದು ದೊಡ್ಡದಾದ ಬಾಲ್ ಕಾಣಿಸ್ತಾ ಇರುತ್ತೆ. ನಂತರ ಸೂರಜ್ ಮತ್ತೆ ಕಾವ್ಯ ಅವರು ಸೈಡ್ಗೆ ಬಂದು ಸೈಡ್ ನಲ್ಲಿ ಇರುವಂತ ಒಂದು ಸಣ್ಣ ಪಿಂಕ್ ಆಕೃತಿ ಒಂದು ಬಾಲ್ನ ತೆಗೆದುಕೊಂಡು ಹೋಗಿ ಕಲೆಕ್ಟ್ ಮಾಡಾಕ್ತಾರೆ. ಫೈನಲಿ ಆ ಒಂದು ರೌಂಡ್ ನಲ್ಲಿ ಅವರೇ ಸಹ ವಿನ್ ಆಗ್ತಾರೆ. ಬಹಳಷ್ಟು ಒಂದು ಸಂದರ್ಭಗಳಲ್ಲಿ ಇಲ್ಲಿ ರಾಶಿಕಾ ಅವ್ರು ಫೇವರ್ ಮಾಡ್ತಾ ಇದ್ದಾರೆ ಸೂರಜ್ ಅವರಿಗೆ ಅನ್ಸೋ ತರ ನಮ್ಗೆ ಲೈವ್ ಅಲ್ಲಿ ಕಾಣಿಸ್ತಾ ಇತ್ತು.
ಫೈನಲಿ ಈ ಒಂದು ಟಾಸ್ಕ್ ನಲ್ಲಿ ಇಲ್ಲಿ ಸೂರಜ್ ಕಾವ್ಯ ವಿನ್ ಆಗಿರ್ಬೋದು. ಬಟ್ ವಿನ್ ಆದಂತ ರೀತಿ ಇರುತ್ತಲ್ಲ ಇದು ಅಥವಾ ಏನು ಸೋತಂತ ರೀತಿ ಇರುತ್ತಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಕಾವ್ಯ ಸೂರಜ್ ಅವರು ಆಟ ಆಡಿ ವಿನ್ ಆಗಿರೋ ತಪ್ಪಾಗಿ ಕಾಣಿಸ್ತಾ ಇಲ್ಲ. ಅವರ ಶ್ರಮದಿಂದನೇ ಅವ್ರ ಆಟ ವಿನ್ ಆಗಿದ್ದಾರೆ, ಡಿಸರ್ವ್ ಸಹ ಇದ್ದಾರೆ. ಬಟ್ ಇಲ್ಲಿ ಗಿಲ್ಲಿ ಮತ್ತೆ ರಘು ಅವರ ವಿಚಾರದಲ್ಲಿ ರಾಶಿಕಾ ಸ್ವಲ್ಪ ಜಾಸ್ತಿ ಅತಿಯಾಗಿ ಸ್ವಲ್ಪ ಟಾರ್ಗೆಟ್ ಮಾಡಿ ಅವ್ರನ್ನ ಫ್ಯೂಸ್ ಮಾಡೋದಾಗಿರ್ಬೋದು, ಟಾಸ್ಕ್ ನ ವಿಚಾರದಲ್ಲಿ ಡಿಸಿಷನ್ ಕೊಡ್ಬೇಕಾದ್ರೆ ಸೂರಜ್ ಕಾವ್ಯ ಫೇವರ್ ಕೊಡೋದಕ್ಕೆ ಪ್ರಯತ್ನ ಪಟ್ಟ ಏನಾಗಿರ್ಬೋದು, ಕ್ಲಿಯರ್ ಆಗಿ ಎವಿಡೆಂಟ್ ಆಗಿ ಕಾಣಿಸ್ತಾ ಇತ್ತು. ಸರಿಯಾದಂತ ರೀತಿಯಲ್ಲಿ ನೀಡಿರುವಂತ ಅಧಿಕಾರ ಉಪಯೋಗ ಮಾಡ್ತಾನೆ ಅಂತ ಹೇಳ್ಬೋದು. ಅಂಡ್ ಈ ಒಂದು ಟಾಸ್ಕ್ ಕಂಪ್ಲೀಟ್ ಆದ್ಮೇಲೆ ಸಹ ಸೂರಜ್ ಅವರು ಮತ್ತೆ ರಾಶಿಕಾ ಅವರು ಮಾತಾಡ್ಬೇಕಾದ್ರೆ ಗಾರ್ಡನ್ ಏರಿಯಾದಲ್ಲಿ, ನೀನ್ ಏನಾದ್ರೂ ಮಾಡೋ ಸೂರಜ್, ನೀನ್ ಕ್ಯಾಪ್ಟನ್ ಆಗ್ಲೇಬೇಕು, ನೆಕ್ಸ್ಟ್ ಗೇಮ್ಗೆ ನೀನ್ ಹೋಗ್ಬೇಕಾದ್ರೆ ಗಾಡ್ ಹತ್ರ ಪ್ರೇ ಮಾಡ್ಕೊಂಡು ಗಾಡ್ಗೆ ಪೂಜೆ ಮಾಡೋಗು, ಯಾವುದೇ ಕಾರಣಕ್ಕೂ ಮಿಸ್ ಆಗ್ಬಾರ್ದು, ನೀನ್ ಕ್ಯಾಪ್ಟನ್ ಆಗ್ಲೇಬೇಕು ಅನ್ನೋ ತರ ಇಲ್ಲಿ ರಾಶಿಕಾ ಅವರು ಸೂರಜ್ಗೆ ಹೇಳ್ತಾ ಇದ್ರು. ಇಲ್ಲಿ ಯಾವ ತರ ಕಾಣುತ್ತೆ ಇದು ಅಂತ ನೀವೇನೆ ಒಂದ್ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಈಗ ನೆಕ್ಸ್ಟ್ ಗೇಮ್ ಅಂತ ಬಂದ್ರು ಸಹ ನೆಕ್ಸ್ಟ್ ಗೇಮ್ ಅಲ್ಲಿ ಉಸ್ತುವಾರಿಯಾಗಿ ಇರೋದು ಇಲ್ಲಿ ರಾಶಿಕಾ ಅವರೇ ಇರ್ತಾರೆ. ಗೇಮ್ ಎಲ್ಲ ಕಂಪ್ಲೀಟ್ ಆಗೋಗಿ ಕ್ಯಾಪ್ಟನ್ಸಿ ಟಾಸ್ಕ್ ಎಲ್ಲ ಮುಗಿದಾದ್ಮೇಲೆ ನಿಮ್ಮ ಫ್ರೆಂಡ್ ನೀವು ಆಗ್ಬೇಕು ಕ್ಯಾಪ್ಟನ್ ಅಂತ ಹೋಗಿ ಉತ್ಸಾಹ ನೀಡೋದಾಗಿರ್ಬೋದು, ಪ್ರೋತ್ಸಾಹ ನೀಡೋದಾಗಿರ್ಬೋದು, ಸಿಕ್ಕಾಪಟ್ಟೆ ಗುಡ್ಡ ಕಾಣಿಸುತ್ತೆ. ನೋಡಪ್ಪ, ಸ್ನೇಹಿತನಿಗೋಸ್ಕರ ಎಷ್ಟ್ ಚೆನ್ನಾಗಿ ಮಾತಾಡ್ತಾ ಇದಾರೆ, ಸಪೋರ್ಟ್ ಮಾಡ್ತಾ ಇದಾರೆ ಅಂತ. ಇನ್ನ ಟಾಸ್ಕ್ ಗಳೇ ಕಂಪ್ಲೀಟ್ ಆಗಿಲ್ಲ, ಕೇವಲ ಒಂದನೇ ಹಂತ ಕಂಪ್ಲೀಟ್ ಆಗಿದೆ. ಟಾಸ್ಕ್ ಗಳ ಮಧ್ಯೆನೇ ಹೋಗಿ ನೀವು ನಿಮ್ಮ ಒಬ್ಬ ಕಂಟೆಸ್ಟೆಂಟ್ ಗೆ ಆತರ ಹೇಳೋದ್ರಿಂದ ಉಸ್ತುವಾರಿ ಮೇಲೆ ನೋಡುವಂತ ವೀಕ್ಷಕರಿಗಾಗಿರ್ಬೋದು, ಇಲ್ಲ ಮನೆಯಿಂದ ಕಂಟೆಸ್ಟೆಂಟ್ ಗಳಿಗೆ ಯಾವ ರೀತಿ ಅಭಿಪ್ರಾಯ ಬರುತ್ತೆ ಅನ್ನೋದು ರಾಶಿಕಾ ಅವ್ರು ಯಾಕೆ ಯೋಚನೆ ಮಾಡಕ್ ಆಗ್ತಾ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಸೊ ಈಗ ನಡೆದಂತ ಮೊದಲನೇ ಹಂತದಲ್ಲಿ ನಡೆದಂತ ಕಂಪ್ಲೀಟ್ ಆಗಿರುವಂತ ಗೇಮ್ ಇದು. ನಿಮಗೆ ಎಪಿಸೋಡ್ ನಲ್ಲಿ ಇಷ್ಟೆಲ್ಲ ಮಾತುಕತೆಗಳು, ಚರ್ಚೆಗಳೆಲ್ಲ ಕ್ಲಿಯರ್ ಆಗಿ ತೋರಿಸೋದಿಲ್ಲ, ಯಾಕಂದ್ರೆ ಬೇಗ ಬೇಗನೆ ಮುಗಿಸ್ತಾರೆ. ಬಟ್ 24x7 live ನಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ಫೇವರಿಸಮ್ ಮಾಡಿದ್ರು ರಾಶಿಕಾ ಅವರು, ಅದು 100% ನಿಜ. ಯಾರೆಲ್ಲ 24x7 live ನೋಡಿದ್ರೆ, ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿರುತ್ತೆ. ಸೊ ಬಿಗ್ ಬಾಸ್ ನ 24x7 live update ಗೋಸ್ಕರ ಆಗಿರೋದು ಪ್ರೋಮೋ ರಿವ್ಯೂಸ್, ಎಪಿಸೋಡ್ ನ ರಿವ್ಯೂಸ್ ಗೆ ನನ್ನ ಒಂದು ಚಾನಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.